ಭಾರತದಲ್ಲಿ ಚಿನ್ನ ಅಂತಂದ್ರೆ ಅದೊಂದು ಹೂಡಿಕೆ ಅಲ್ಲ, ಅದ್ರ ಜೊತೆಗೆ ಒಂದು ಭಾವನಾತ್ಮಕ ಸಂಬಂಧ ಎಲ್ರಿಗೂ ಇದೆ. ಅದರಲ್ಲೂ ಮುಖ್ಯವಾಗಿ ತಮ್ಮ ಮಕ್ಕಳ ಮದುವೆ ಮಾಡೋ ಸಂದರ್ಭದಲ್ಲಿ ಒಂದು ಸ್ವಲ್ಪನಾದ್ರೂ ಚಿನ್ನವನ್ನ ಹಾಕಬೇಕು ಅಂತ ಪ್ರತಿ ಪೋಷಕರು ಕೂಡ ಬಯಸ್ತಾರೆ. ಚಿನ್ನವನ್ನ ಹಾಕದೆ ತಾಳಿಗಿರ್ಬೋದು ಅಥವಾ ಬೇರೆ ಯಾವುದಕ್ಕೂ ಆ ಅಷ್ಟು ಹಾಕದೆ ಒಂದು ಮದುವೆ ಅನ್ನೋದು ಭಾರತದ ಸಂಪ್ರದಾಯದ ಪ್ರಕಾರ ನಡೆಯೋದಿಲ್ಲ. ಹಾಗಾಗಿ ಚಿನ್ನಕ್ಕೆ ಬಹಳ ವಿಶೇಷವಾದಂತ ಸ್ಥಾನ ಚಿನ್ನ ಮತ್ತು ಬೆಳ್ಳಿ ಎರಡಕ್ಕೂ ಕೂಡ ಇದೆ. ಆದ್ರೆ ಈ ಸಂದರ್ಭದಲ್ಲಿ ಹೇಗಪ್ಪ ಮಕ್ಕಳ ಮದುವೆ ಮಾಡುವುದು ಅನ್ನೋ ಬಹಳ ದೊಡ್ಡ ಆತಂಕ ಪೋಷಕರನ್ನ ಭಾರತದಲ್ಲಿ ಕಾಡ್ತಾ ಇದೆ. ಭಾರತ ಮಾತ್ರ ಅಲ್ಲ, ವಿಶ್ವದಾದ್ಯಂತ ಚಿನ್ನ ಮತ್ತು ಬೆಳ್ಳಿಯ ದರ ಬಹಳ ದೊಡ್ಡ ಮಟ್ಟದಲ್ಲಿ ಏರಿಕೆ ಆಗ್ತಾ ಇದೆ. ಜಾಗತಿಕ ಮಟ್ಟದಲ್ಲೂ ಕೂಡ ಅತಿ ಹೆಚ್ಚಿನ ಏರಿಕೆಯನ್ನ ಕಾಣ್ತಾ ಇದೆ. ಇವತ್ತಿನ ದರವನ್ನ ನೋಡಿದ್ರೆ ಹನ್ನೆರಡು ಸಾವಿರದ ಒಂಬೈನೂರ ನಲವತ್ನಾಲ್ಕು ರೂಪಾಯಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಒಂದು ಗ್ರಾಮ್ಗೆ, ಹಾಗೇನೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಇವತ್ತಿನ ರೇಟು ಹನ್ನೊಂದು ಸಾವಿರದ ಎಂಟುನೂರ ಅರವತ್ತೈದು. ಪ್ರತಿದಿನ ನೂರು ರೂಪಾಯಿ, ಇನ್ನೂರು ರೂಪಾಯಿ, ಒಂದೊಂದು ದಿನಕ್ಕೆ ಮುನ್ನೂರು ರೂಪಾಯಿ ಹೀಗೆ ಜಿಗಿತಾನೆ ಇದೆ. ಇದೇ ವಾರದಲ್ಲಿ ಸುಮಾರು ಒಂದು ಸಾವಿರ ರೂಪಾಯಿ ಏರಿಕೆ ಕಂಡಿದೆ. ಈ ಏರಿಕೆಯಿಂದ ಭಾರತದಲ್ಲಿ ಪೋಷಕರು ಕಂಗಾಲಾಗಿರುವುದಂತೂ ನಿಜ. ಈ ಏರಿಕೆಗೆ ಏನು ಕಾರಣ ಅಂತ ನೋಡಿದ್ರೆ ಡಾಲರ್ ದುರ್ಬಲ ಆಗ್ತಾ ಇರೋದು, ಹಾಗೇನೆ ಅಲ್ಲಿ ಅಮೆರಿಕದಲ್ಲಿ ವೈಟ್ ಹೌಸ್ ಸ್ಥಗಿತ ಆಗಿರೋದು, ಅಲ್ಲಿ ಕಾರ್ಯ ನಡೀತಾ ಇಲ್ಲ, ಅದ್ರ ಜೊತೆಗೆ ಜಾಗತಿಕ ರಾಜಕೀಯ ಅಸ್ಥಿರತೆ, ಯುದ್ಧ ಇವೆಲ್ಲವೂ ಕೂಡ ನೇರವಾದ ಪರಿಣಾಮವನ್ನ ಬೀರ್ತಿದೆ. ಹಾಗೇನೆ ಬೇರೆ ಬೇರೆ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು ಚಿನ್ನವನ್ನ ದೊಡ್ಡ ಪ್ರಮಾಣದಲ್ಲಿ ಖರೀದಿ ಮಾಡಿ ಇಟ್ಕೊಂಡಿರೋದು, ಈ ಎಲ್ಲ ರಾಜಕೀಯ ಅಸ್ಥಿರತೆ, ಯುದ್ಧ, ಬೇರೆ ಬೇರೆ ಕಾರಣಗಳಿಗಾಗಿ ಆ ಇಟ್ಕೊಂಡಿರೋದು ಕೂಡ ಈ ಏರಿಕೆಗೆ ಬಹಳ ದೊಡ್ಡ ಆ ಕಾರಣ ಆಗಿದೆ. ಆದ್ರೆ ಇದೆಲ್ಲದರಿಂದ ಭಾರತದಲ್ಲಿ ಮಧ್ಯಮ ವರ್ಗದ ಸ್ಥಿತಿ ಬಹಳ ಕಷ್ಟ ಆಗ್ತಿದೆ. ಚಿನ್ನವನ್ನ ಅನಿವಾರ್ಯ ಅಂತ ಭಾವಿಸಿರೋರು ಅವರು, ಹಾಗಾಗಿ ಬಹಳ ಕಷ್ಟ ಆಗ್ತಿದೆ. ಹೇಗಿದ್ರಿಂದ ನಾವು ಪಾರಾಗೋದು, ಸ್ವಲ್ಪನಾದ್ರೂ ಮಾಡ್ಬೇಕಲ್ಲ ಅನ್ನೋ ಒಂದು ಅಭಿಪ್ರಾಯ ಇದೆ. ಆದ್ರೆ ಕಡಿಮೆ ಆಗತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಯಾವುದೇ ಸೂಚನೆಗಳು ಸಿಗ್ತಾ ಇಲ್ಲ. ಅಮೆರಿಕ ಹೇಳ್ತಿರೋ ಪ್ರಕಾರವಾಗಿ ಇನ್ನೂ ಬಹಳ ಹೆಚ್ಚಾಗತ್ತೆ ಅಂತ ಹೇಳ್ತಿದೆ. ಆದ್ರೆ ಭಾರತದ ಮೂಲಗಳನ್ನ ಆಧರಿಸಿ ಹೇಳೋದಾದ್ರೆ ಡಿಸೆಂಬರ್ ಹೊತ್ತಿಗೆ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ. ಆದ್ರೆ ಅಮೆರಿಕ ಹಾಗೆ ಹೇಳ್ತಾ ಇಲ್ಲ, ಇನ್ನು ಇದರ ಎರಡು ಪಟ್ಟು ಆಗ್ಬೋದು ಅನ್ನೋದು ಅಲ್ಲಿನ ಸೂಚನೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚ್ಕೊಳ್ಳೋದಕ್ಕೆ ಆರ್ಥಿಕ ತಜ್ಞರಾಗಿರುವ ಹೇಮಂತ್ ಕುಮಾರ್ ಅವರಿದ್ದಾರೆ. ನಮಸ್ಕಾರ ಡಾಕ್ಟರ್ ಹೇಮಂತ್ ಕುಮಾರ್ ಅವರೇ. ನಮಸ್ತೆ.
ನಮಸ್ಕಾರ ಮೇಡಮ್.
ಕೇಳಿಸಿದೆ ಅಲ್ಲ? ನಾನೀಗಾಗ್ಲೇ ಹೇಳ್ದಂಗೆ ಚಿನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೂಡಿಕೆ, ಒಂದು ಸ್ಥಿರತೆ ಅದೆಲ್ಲವೂ ಇರ್ಬೋದು.
ಕೇಳಿಸ್ತದೆ.
ಆದ್ರೆ ಭಾರತದಲ್ಲಿ ಒಂದು ಭಾವನಾತ್ಮಕ ಸಂಬಂಧ ಇದೆ ನಮ್ಗೆಲ್ರಿಗೂ ಗೊತ್ತಿರುವಂತೆ. ಹಾಗಾಗಿ ಈ ಏರಿಕೆ ಬಹಳ ಆತಂಕವನ್ನ ಮೂಡಿಸ್ತಿದೆ, ಅದರಲ್ಲೂ ಕೂಡ ಮಧ್ಯಮ ವರ್ಗದ ಜನತೆಗೆ. ನೀವು ಒಂದ್ ಎರಡು ಗ್ರಾಮಾರು ಮೂರು ಗ್ರಾಮಾರು ಹಾಕ್ಬೇಕಲ್ಲ, ನಾವ್ ಏನ್ ಮಾಡ್ಬೇಕು ಅಂತ ಪೋಷಕರು ಮಧ್ಯಮ ವರ್ಗದವ್ರು ಮಾತನಾಡೋದನ್ನ ಕೇಳ್ತಾನೆ ಇದೀವಿ. ತಮಗೆ ಏನ್ ಅನ್ಸುತ್ತೆ, ಈ ಪ್ರಮಾಣದಲ್ಲಿ ಏರಿಕೆ ಆಗೋದಕ್ಕೆ ಏನ್ ಕಾರಣ? ಕಡಿಮೆ ಆಗುವ ಸ್ಥಿತಿ ಇದೆಯಾ? ಜಾಗತಿಕ ಕಾರಣಗಳು ಎಷ್ಟು ಮಟ್ಟಿಗಿದೆ? ಸರ್ಕಾರದ ನೀತಿ ನಿರೂಪಣೆ ಇದನ್ನ ಏನಾದ್ರೂ ಕಡಿಮೆ ಮಾಡ್ಬೋದಾ? ಏನ್ ಅನ್ಸುತ್ತೆ ತಮ್ಗೆ?
ಮಂಜುಳಾ ಮ್ಯಾಮ್, ನೀವು ನಿಮ್ಮ ಇಂಟ್ರಡಕ್ಷನ್ ಅಲ್ಲಿ ಬಹಳ ಸೂಕ್ಷ್ಮವಾಗಿ ಎಲ್ಲಾ ಆಯಾಮಗಳನ್ನ ಒಂದು ಮ್ಯಾಕ್ರೋ ಲೆವೆಲ್ ನಲ್ಲಿ ಬೇಗ ಹೇಳ್ಬಿಟ್ರಿ. ಅದನ್ನ ನಾನೊಂದು ಸ್ವಲ್ಪ ನಿಮಗೆ ವಿವರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಅಮೇರಿಕಾ ಅಂತ ಒಂದು ದೇಶ, ಕೇವಲ ಮುನ್ನೂರು ವರ್ಷದ ಹಳೆ ದೇಶ, ಒಂದು ಇಡೀ ಪ್ರಪಂಚದಲ್ಲೇ ಒಂದು ಅತಿ ಬಲಿಷ್ಠವಾದ ಒಂದು ದೇಶ ಆಗತ್ತೆ ಅಂದ್ರೆ ಅದಕ್ಕೆ ಮೂಲವಾದ ಕಾರಣ ಏನು ಅಂದ್ರೆ first world war, second world war, ಮತ್ತೆ ಡಾಲರ್ ಸುಪ್ರಿಮಸಿ, ಮತ್ತೆ ಪೆಟ್ರೋಲ್ ಮತ್ತೆ ಕ್ರೂಡ್ ಆಯಿಲ್ನ ಟ್ರೇಡ್ ಮಾಡೋದನ್ನ ಕಂಪ್ಲೀಟ್ ಆಗಿ ಅದರ ಕಂಟ್ರೋಲ್ ಇಟ್ಕೊಂಡಿರೋದ್ರಿಂದಾನೇ ಅಮೇರಿಕಾ ಕೇವಲ ಮುನ್ನೂರು ವರ್ಷದಲ್ಲಿ ಅತಿ ಶ್ರೀಮಂತರ ದೇಶ ಆಗೋದಕ್ಕೆ ಸಾಧ್ಯ ಆಯ್ತು. ಈಗ ಏನಾಗಿದೆ ಅಂದ್ರೆ ಹಲವಾರು ಕಾರಣಗಳಿದೆ. ಮುಖ್ಯವಾದ ಕಾರಣಗಳು ಹೇಳ್ತಾ ಹೋಗ್ತೀನಿ. ನೈನ್ಟೀನ್ ಸೆವೆಂಟಿವರೆಗೂ ನಮ್ಮ ಪ್ರಪಂಚದಲ್ಲಿ ಏನಿತ್ತು ಅಂದ್ರೆ, ನಾವು ಎಷ್ಟೇ ನೋಟನ್ನ ಪ್ರಿಂಟ್ ಮಾಡಿದ್ರು ಅಷ್ಟೇ ದರವಾದ ಚಿನ್ನಾನ ಸೆಕ್ಯೂರಿಟಿಯಾಗಿ ಇಡ್ತಾ ಇದ್ವಿ. ಆದ್ರೆ ಈಗ ಏನಾಗ್ತಾ ಇದೆ ಅಂದ್ರೆ, ನೈನ್ಟೀನ್ ಸೆವೆಂಟಿವರೆಗೂ ಅಮೇರಿಕಾ ಎಲ್ಲರಿಗೂ ಸಾಲ ಕೊಡಕ್ ಶುರುವಾಯ್ತು. ಸಾಲ ಕೊಟ್ಟಾದ್ಮೇಲೆ ಸಡನ್ ಆಗಿ ಬಂದು ಹೇಳಿದ್ರು, ಇನ್ಮೇಲಿಂದ ನಾವು ಗೋಲ್ಡ್ ಅನ್ನ ಅಷ್ಟೇ ಇದ್ರಲ್ಲಿ ಇಡಬೇಕಾಗಿಲ್ಲ, ನಾವು ಪಾರ್ಷಲ್ ರಿಟರ್ನ್ ಕರೆನ್ಸಿ ಆಗಿ ಮಾಡ್ಬಿಡ್ತೀವಿ ಅಂತ ಹೇಳಿದ್ರು. What does it mean? It means to say that ಮೊದಲು ನೂರು ರೂಪಾಯಿ ಅಂದ್ರೆ ನೂರು ರೂಪಾಯಿ ಅಷ್ಟು ಗೋಲ್ಡ್ ಎತ್ತಿಡ್ತಿದ್ರು. ಈಗ ಏನಂದ್ರು, ನಾವು ಕೇವಲ ನೂರು ರೂಪಾಯಿ ಬರೀ ಇಪ್ಪತ್ತು ರೂಪಾಯಿ ಇಡ್ತೀವಿ, ಮಿಕ್ಕಿದ ದುಡ್ಡನ್ನ ಗವರ್ನಮೆಂಟ್ ಬಾಂಡ್ ಅಂಡ್ ಸೆಕ್ಯೂರಿಟಿ ಕೊಡ್ತೀವಿ ಅಂತ ಹೇಳಿ ಕರೆನ್ಸಿಯ ವ್ಯಾಲ್ಯೂಯೇಷನ್ ಅನ್ನ ಡಿಕ್ಲೈನ್ ಮಾಡ್ಬಿಟ್ರು. ಇದೇ ತರದ ಪರಿಸ್ಥಿತಿ ಇವಾಗ ಐವತ್ತು ವರ್ಷ ಆದ್ಮೇಲೆ ಮತ್ತೆ ಬಂದಿದೆ. ಏನಾಗಿದೆ ಅಂದ್ರೆ, ಅವರು ಮೂವತ್ತೆಂಟು ಟ್ರಿಲಿಯನ್ ಡಾಲರ್ ಸಾಲ ಮಾಡಿದೆ. ನಮ್ಮ ಇಂಡಿಯಾ ದೇಶದ ಲೆಕ್ಕಾಚಾರದ ಪ್ರಕಾರ ನಾನು ನಿಮ್ಗೆ ಹೇಳ್ಬೇಕು ಅಂದ್ರೆ, ನಮ್ಮ ಇಂಡಿಯಾ ದೇಶ ಇವತ್ತಿನ ಇದರಲ್ಲಿ ಎಂಟು ವರ್ಷದ ನಮ್ಮ ದೇಶದ ಆನ್ಯುವಲ್ ಬಜೆಟ್ ಏನಿದೆ, ಇವತ್ತಿನಿಂದ ಇನ್ನು ಎಂಟು ವರ್ಷದ ಬಜೆಟ್ ಮಾಡಿದ್ರೆ ಎಷ್ಟು ಸರ್ಕಾರದ ಆನ್ಯುವಲ್ ಬಜೆಟ್ ಇರುತ್ತೆ, ನಮ್ಮ ದೇಶದ ಎಕ್ಸ್ಪೆಂಡಿಚರ್ ಇರುತ್ತೆ, ಅಷ್ಟು ದುಡ್ಡನ್ನ ಈಗಾಗ್ಲೇ ಅಮೆರಿಕ ಸಾಲ ಮಾಡ್ಬಿಟ್ಟಿದೆ. ಸಾಲ ಮಾಡಿರೋದ್ರಿಂದ ಏನಾಗಿದೆ, ಅವರಿಗೆ ತೀರ್ಸಕ್ ಆಗ್ತಾ ಇಲ್ಲ. ತೀರ್ಸಕ್ಕಾಗದೆ ಇರೋದ್ರಿಂದ ಅವರ economic instability very very high ಇದೆ. ಈ ಇನ್ಸ್ಟೆಬಿಲಿಟಿ ಇರೋದ್ರಿಂದ ಇದನ್ನ ಈ ಇನ್ಸ್ಟೆಬಿಲಿಟಿನ ಮೊದಲೇ ಅರ್ಥ ಮಾಡ್ಕೊಂಡು ಇವರು ಕ್ರಿಪ್ಟೋ ಕರೆನ್ಸಿ ಮತ್ತೆ ಬಿಟ್ ಕಾಯಿನ್ಸ್ ಅನ್ನ ತಂದ್ರು. ಏನಂದ್ರೆ ಫರ್ದರ್ ಏನನ್ಬಿಡೋದು ಅಂದ್ರೆ, ಗವರ್ನಮೆಂಟು ಈ ಕರೆನ್ಸಿ ಮೇಲೆ ಏನು ಕಂಟ್ರೋಲೇ ಇರೋದಿಲ್ಲ, ಎಲ್ಲದನ್ನೂ ಬಿಟ್ ಕಾಯಿನ್ಸ್ ಮತ್ತೆ ಕ್ರಿಪ್ಟೋ ಕರೆನ್ಸಿ ಮ್ಯಾನೇಜ್ ಮಾಡುತ್ತೆ ಅಂತ. ಆದ್ರೆ ಅದೇನಾಯ್ತು, ಈ ಕರೋನಾ ಅಂತ ಒಂದು ಬಂದಾಗಿಂದ ಆ ಕ್ರಿಪ್ಟೋ ಮತ್ತೆ ಬಿಟ್ ಕಾಯಿನ್ಸ್ ತುಂಬಾ ಪ್ರಬಲವಾಗಿ ಬೆಳೆಯಕ್ಕಾಗ್ಲಿಲ್ಲ. ತುಂಬಾ ದೇಶಗಳು ಯಾರ್ಯಾರು ಒಪ್ಕೊಂಡಿದ್ರು ಈ ಕೊರೋನಾ ಟೈಮ್ ನಲ್ಲಿ ತುಂಬಾ ಬ್ಯಾಂಕ್ರಪ್ಟ್ ಆಗ್ಬಿಟ್ರು. Bitcoin and crypto went very bad. ಈ ಕ್ರಿಪ್ಟೋ ಮತ್ತೆ ಬಿಟ್ ಕಾಯಿನ್ ಕಮ್ಮಿ ಆದ್ರಿಂದ ಏನಾಯ್ತು, ಮತ್ತೆ ಮತ್ತೆ ಕೋವಿಡ್ ಟೈಮ್ ನಲ್ಲಿ ಇವರು ಸಾಲ ಮಾಡಿ first time in the history dollar ಅನ್ನ ಡಬಲ್ ಎ ಪ್ಲಸ್ ಅಂತ ಮಾಡಿದ್ದಾರೆ.
ಡಬಲ್ ಎ ಬಿ ಪ್ಲಸ್ ಅಂತ. ಟ್ರಿಪಲ್ ಎ ಬಾಂಡ್ ಇತ್ತದು, ವ್ಯಾಲ್ಯೂಯೇಷನ್ ಕಮ್ಮಿ ಮಾಡಿದ್ದಾರೆ. ಇದರ ಏನು ಸಿಂಪ್ಟಮ್ಸ್ ಏನ್ ಹೇಳುತ್ತೆ ಅಂದ್ರೆ, ಎಲ್ಲೋ ಒಂದು ಕಡೆ ಡಾಲರ್ನ ಆ what you call control ಬಿಟ್ಟು ಹೋಗ್ತಾ ಇದೆ. What does it mean? First Shri ಸಾಮಾನ್ಯರಿಗೆ ಅರ್ಥ ಆಗ್ಬೇಕು, ಏನ್ ಡಾಲರ್ ಕಂಟ್ರೋಲ್ ಬಿಟ್ಟು ಹೋಗುತ್ತೆ ಅಂತ ಹೇಳಿದ್ರೆ ಅರ್ಥ ಏನು? ಫಸ್ಟ್ ಅರ್ಥ ಮಾಡ್ಸಕ್ ಎಕ್ಸ್ಪ್ಲೈನ್ ಮಾಡ್ತೀನಿ ಮೇಡಮ್. ನೀವೊಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ ಅಂದ್ರೆ, ದುಬೈನಲ್ಲಿ ಯಾರೋ ಅರ್ಥ, ನಾವು ಸೌದಿ ಅರೇಬಿಯಾ ಇಂದ ನಾವು ಕ್ರೂಡ್ ಆಯಿಲ್ ಪರ್ಚೇಸ್ ಮಾಡ್ತೀವಿ, ಕೊಡೋರು ಸೌದಿ ಅರೇಬಿಯಾ, ಇಸ್ಕೊಳ್ಳೋರು ನಾವು. ಆದ್ರೆ ನಾವು ಈ ವ್ಯವಹಾರ ಮಾಡ್ಬೇಕು ಅಂದ್ರೆ ಡಾಲರ್ ಇಂದಾನೇ ನಾವು ವ್ಯವಹಾರ ಮಾಡ್ಬೇಕು. ಈ ಡಾಲರ್ ಅನ್ನ ನಾವು ಪಡಿಬೇಕು ಅಂದ್ರೆ ನಾವು ಅಮೆರಿಕ ಹತ್ರ ಯಾವುದಾದ್ರೂ ಒಂದು ರೀತಿ ವ್ಯವಹಾರ ಮಾಡ್ಬೇಕಿತ್ತು. ಸೊ ಈ ವ್ಯವಹಾರ what people start doing is, America ಜೊತೆ ನಮಗೆ ಬಲವಂತವಾಗಾದ್ರೂ ನಾವು ವ್ಯವಹಾರ ಮಾಡ್ಲೇಬೇಕಾಯ್ತು. ಇದರಿಂದ ಏನಾಯ್ತು, ಜನಗಳು ಇವಾಗ ನಮ್ಮ ದೇಶ ಅಂತ ಒಂದು middle class developing economy fifty years before, thirty years before ನಮ್ಮ ಹತ್ರ ಇದ್ದಿದ್ದೆಲ್ಲ ಅಕ್ಕಿ, ಬೇಳೆ, ಗೋಧಿ, ತರಕಾರಿ, ಹಣ್ಣು ಮಾರ್ತೀವಿ ಅಂತ. ಅವ್ರೇನಂದ್ರು ಬ್ರೆಜಿಲ್ ಅನ್ನ ರೆಡಿ ಮಾಡಿದ್ರು. ಬ್ರೆಜಿಲ್ಗೂ ನಮಗೂ ತಗ್ಲಾಕ್ಬಿಟ್ಟು ಅವ್ರೇನಂದ್ರು, ಯಾರು ಕಮ್ಮಿ ಕೊಡ್ತೀರೋ ಅವ್ರ ಹತ್ರ ತಗೊಳ್ತೀವಿ ಅಂತ. ಹೀಗ್ ಮಾಡಿ ಡಾಲರಿನ ವ್ಯಾಲ್ಯೂ ಜಾಸ್ತಿ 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 ಮಾಡ್ಕೊಂಡು ಹೊಟ್ಟೋದ್ರು. ಮತ್ತೆ dollar was considered to be the most safest currency to deposit any money. ಇಂಥ ಪರಿಸ್ಥಿತಿ ಇವಾಗ ಏನಾಗಿದೆ, ಅದು ಬೀಳ್ತಾ ಹೋಗ್ತಾ ಇದೆ. ಆದ್ದರಿಂದ one of the stock market ನಲ್ಲಿ ಒಂದು ಟ್ರಿಕ್ ಇದೆ. ಯಾವತ್ತು ಮಾರ್ಕೆಟ್ ತುಂಬಾ ಚೆನ್ನಾಗಿ ನಡೆದು ಸೊಸೈಟಿಯಲ್ಲಿ ಎಲ್ಲೂ ವಾರ್ ಇಲ್ಲ, ಏನೂ ಇಲ್ಲ, ಒಂದು ಎಕನಾಮಿಕ್ ಕಂಡೀಷನ್ ಚೆನ್ನಾಗಿದೆ ಅಂದ್ರೆ ಎಲ್ಲಾ ಜನ ಸ್ಟಾಕ್ ಮಾರ್ಕೆಟ್ಗೆ ದುಡ್ಡು ಹಾಕ್ತಾರೆ. ಯಾವಾಗ ಮಾರ್ಕೆಟ್ ನಲ್ಲಿ ತುಂಬಾ ಏರ್ಪೇರಿದೆ, ಮಾರ್ಕೆಟ್ ಡಿಕ್ಲೈನ್ ಆಗ್ತಾ ಇದೆ, ಕಂಪನಿಗಳ ಪೊಸಿಷನ್ಸ್ ಚೆನ್ನಾಗಿ ವರ್ಕ್ ಆಗ್ತಿಲ್ಲ, ಅಥವಾ ವಾರ್ ಇಂಥ ತರದ್ ನಡೆಯುತ್ತೆ ಅಂದ್ರೆ the safest asset till today to invest is gold and silver. So this is the first reason.
Hemant ಅವರೇ, ಈಗ ಏನಾಯ್ತು, ಅದ್ರ ನಿಧಾನವಾಗಿ ಏರುಗತಿ ಮೊದಲಿಂದಲೂ ಇದೆ, ಅದು ಎಲ್ರಿಗೂ ಗೊತ್ತಿದೆ. ಈಗ ಒಂದ್ ಒಂದ್ ಎರಡ್ ಸಾವಿರ ಇದ್ದಿದ್ದು ಯಾವತ್ತೂ ಕಡಿಮೆ ಆಗಿಲ್ಲ, ಮೂರ್ ಸಾವಿರ ನಾಲ್ಕ್ ಸಾವಿರ ಹೀಗೆ ನಿಧಾನಕ್ಕೆ ಏರಿಕೆ ಹಾಕೊಂಡ್ ಬರ್ತಿದೆ. ಆದ್ರೆ ಈ ಜನವರಿಯಿಂದ ಆಗಿರೋ ಒಂದ್ ಏರಿಕೆ ಇದೆಯಲ್ಲ, ಅದ್ರಲ್ಲೂ ಕೂಡ ಕಳೆದ ಒಂದೂವರೆ ತಿಂಗಳಿನ ಏರಿಕೆ ಇದು ಯಾರ ನಿರೀಕ್ಷೆಗೂ ಸಿಗೋದಿಲ್ಲ ಮತ್ತು ಯಾರ ಅಣಕಗೂ ಸಿಗೋದಿಲ್ಲ, ಆ ಮಟ್ಟಿನ ಏರಿಕೆ ಆಗಿದೆ ಇದು.
ಅದಕ್ಕೆ ಬರ್ತಾ ಇದ್ದೆ, ಅದನ್ನೇ ಹೇಳಕ್ಕೆ ಬರ್ತಾ ಇದ್ದೆ.
ಬಹಳ ಹಾ
ನೀವು ಇವಾಗ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಸಿ, ಈಗ ಏನಾಗಿದೆ, ಡಾಲರ್ಗೆ ಈ ಡೊನಾಲ್ಡ್ ಟ್ರಂಪ್ ಬಂದಾಗಿಂದ his decision making ಒಂದು ವ್ಯಾಪಾರಸ್ಥ ಒಂದು ಕಂಪನಿನ ನಡೆಸೋ ತರ ಒಂದು ದೇಶನ ನಡೆಸ್ತಾ ಇದ್ದಾರೆ.
ಈ ಈಗ ಟ್ಯಾರಿಫ್ ಹಾಕೋದು, ಟ್ರೇಡ್ ಮಾಡೋದು, ನಿಮಗೆ ಇದು ಕೊಡಲ್ಲ ಅನ್ನೋದು, ಇದು ಏನಾಗ್ತಾ ಇದೆ, ಬ್ರೆಜಿಲ್ ಇವರೇ ಬೆಳೆಸಿದ ದೇಶ, ಅವ್ರ ಮೇಲೂ ಐವತ್ ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ. ನಮ್ಮ ಇಂಡಿಯಾ ಅಷ್ಟು ಒಳ್ಳೆ ಅವರಿಗೆ ಸಪೋರ್ಟ್ ಮಾಡೋ ದೇಶ ಆದ್ರೂ ನಮ್ಮ ಮೇಲೆ ಟ್ಯಾರಿಫ್ ಹಾಕಿದ್ದಾರೆ, ಚೈನಾ ಮೇಲೆ ಟ್ಯಾರಿಫ್ ಹಾಕಿದ್ದಾರೆ, ರಷ್ಯಾ ಮೇಲೆ ಸತತವಾಗಿ ಮಾಡ್ತಿರೋದ್ರಿಂದ ಒಂದು ಎಲ್ಲೋ ಒಂದು ಗ್ರೂಪ್ ಬಿಗ್ ಬ್ರಿಕ್ಸ್ ಅನ್ನೋದು ಒಂದು ಹುಟ್ಕೊಂಡಿದೆ. ಈ ಬ್ರಿಕ್ಸ್ ಹುಟ್ಕೊಂಡಿರೋದ್ರಿಂದ ಏನಾಗಿದೆ, ಬ್ರಿಕ್ಸ್ ಏನ್ ಮಾಡ್ತಾ ಇದ್ದಾರೆ, ನಮ್ಮದೇ ದೇಶದ ನಮ್ಮದೇ ಆದ ಒಂದು ಈ ಎಂಟು ದೇಶದ ಒಂದು ಕರೆನ್ಸಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ. ಆ ಕರೆನ್ಸಿಯ ಬೇಸ್ ಏನಿರಬೇಕು ಅಂದ್ರೆ, ಈ ತರ ಬಿಟ್ಕಾಯಿನ್ ಮತ್ತೆ ಇದನ್ನೆಲ್ಲ ಬೇಕಾಗಿಲ್ಲ, ನಮ್ಮ ನಮ್ಮ ಕರೆನ್ಸಿನ ಜನ ಒಪ್ಪಬೇಕು ಅಂದ್ರೆ ನಾವು ಗೋಲ್ಡ್ ಬ್ಯಾಕಿಂಗ್ ಕೊಡ್ತೀವಿ, ನಮ್ಮಲ್ಲಿ ನಾವು ಒಂದು ಹತ್ತು ಲಕ್ಷ ಕೋಟಿ ನಾವು ನನ್ನ ಕರೆನ್ಸಿ ಪ್ರಿಂಟ್ ಮಾಡ್ತೀವಿ ಅಂದ್ರೆ ಈಕ್ವಲೆಂಟ್ ಆರ್ ಪಾರ್ಷಲಿ ಅದರ ದುಡ್ಡಷ್ಟು ಗೋಲ್ಡ್ ಅನ್ನ ಇಡ್ತೀವಿ ಅಂತ ಡಿಸೈಡ್ ಮಾಡಿದ್ದಾರೆ. ಇದರಿಂದ ಏನಾಗ್ತಾ ಇದೆ, Brazil, Saudi Arabia, Russia, China ಇವರುಗಳು ಲಾಸ್ಟ್ ಮೂರು ವರ್ಷದಿಂದ ಸತತವಾಗಿ ಗೋಲ್ಡ್ ಕೊಂಡ್ಕೊಳ್ತಾ ಇದ್ದಾರೆ. ಈ last one and half month ಇಂದ ಈ ಪರ್ಚೇಸಿಂಗ್ ತುಂಬಾ ಜಾಸ್ತಿ ಆಗ್ತಾ ಇದೆ. This is the first reason. Second reason that is coming into the market is ಗೋಲ್ಡಿನ ಉತ್ಪತ್ತಿ ಆಗಿರೋದು ಸ್ಯಾಚುರೇಟ್ ಆಗಿದೆ. ಗೋಲ್ಡ್ ಎಲ್ಲೆಲ್ಲಿ ಸಿಕ್ತಿತ್ತೋ ಆ ಪ್ರೊಡಕ್ಷನ್ ಏನ್ ತೆಗಿತಾ ಇದ್ದಾರೋ ಅದು ಸ್ಯಾಚುರೇಟ್ ಆಗಿದೆ. ಮತ್ತೆ ಬೈಯರ್ಸ್ ಮೊದಲೇನಾಗ್ತಿದ್ರು ಅಂದ್ರೆ ಜನರಲ್ ಪಬ್ಲಿಕ್ ಬೈ ಮಾಡ್ತಿದ್ರು. ಆದ್ರೆ ಈಗ ದೊಡ್ಡ ದೊಡ್ಡ ದೇಶಗಳು ಸಾವಿರಾರು ಕೆಜಿಗಳು ಕೊಂಡ್ಕೊಳ್ಳಕ್ ಶುರು ಮಾಡಿದ್ದಾರೆ. ಸೊ ಮಾರ್ಕೆಟ್ ನಲ್ಲಿ ಆಟೋ ಆಟೋಮ್ಯಾಟಿಕ್ ಆಗಿ ಕನ್ಸಂಪ್ಷನ್ ಜಾಸ್ತಿ ಆಗ್ತಾ ಇದೆ.
ಸೆಂಟ್ರಲ್ ಬ್ಯಾಂಕ್ ಗಳೇ ಕೊಂಡ್ಕೊಳ್ತಾರೆ ಎಲ್ಲ ದೇಶ. ಹೌದು,
It's like this, ನೂರ್ ಕೆಜಿ ಇದೆ ಟೊಮೆಟೊ ತಗೊಂಡಂಗೆ, ತುಂಬಾ ಪ್ರೊಡಕ್ಷನ್ ಇತ್ತು ಅಂದ್ರೆ ಇಪ್ಪತ್ತು ರೂಪಾಯಿ ಕೆಜಿಗೆ ಸಿಗುತ್ತೆ. ಇವಾಗ it's produce ಆಗ್ತಿರೋದೇ ನೂರ್ ಕೆಜಿ, ಇವಾಗ ಹತ್ತು ಜನ ಕೊಂಡ್ಕೋಬೇಕು ಅಂತಿದ್ದಾರೆ. ಅದೇನಾಗುತ್ತೆ, ಆಟೋಮೆಟಿಕ್ ಆಗಿ ಒಂದ್ ಟೊಮೆಟೊ ಇನ್ನೂರು ರೂಪಾಯಿ ಕೆಜಿ ಆಗುತ್ತೆ. ಅದೇ ಆಗ್ತಿರೋದು.
ಡನ್.
ಅದ್ರ ಅದ್ರ ಜೊತೆಗೆ ಅದ್ರ ಜೊತೆಗೆ
ಈಗ ಭಾರತದ ಹಾ ಭಾರತದ ಒಂದು ಸ್ಥಿತಿಯಲ್ಲಿ ನೋಡೋದಾದ್ರೆ, ಆ ಅಂದ್ರೆ ನಿಮಗಿಲ್ಲಿ ಹೂಡಿಕೆಗಿಂತ ಹೆಚ್ಚಾಗು ಹೆಚ್ಚಾಗಿ ಆಭರಣದ ರೂಪದಲ್ಲಿ ನಾವು ಚಿನ್ನವನ್ನ ಕಾಣ್ತೀವಿ. ಅದನ್ನ ನಾನಾಗ್ಲೇ ಹೇಳ್ದಂಗೆ ಅದೊಂದು ಎಮೋಷನ್ ಭಾರತದಲ್ಲಿ. ಹೀಗಿರೋ ಮಟ್ಟದಲ್ಲಿ ಒಂದ್ ಒಂದ್ ಅನಿವಾರ್ಯತೆ ಕೂಡ ಇದೆ, ಚಿನ್ನದ ಮೇಲೆ ಒಂದು ಅವಲಂಬನೆ ಇದೆ ಮಧ್ಯಮ ವರ್ಗ ಮಧ್ಯಮ ವರ್ಗಕ್ಕಂತೂ ಇದ್ದೇ ಇದೆ. ಏನಾದ್ರೂ ಕಡಿಮೆ ಆಗೋ ಸಾಧ್ಯತೆ ಇದೆಯಾ ಅಥವಾ ಚಿನ್ನವನ್ನ ಮರೆತು ಬಿಡ್ಬೇಕಾ ಮಧ್ಯಮ ವರ್ಗ?
ಇಲ್ಲ, ಆ ಕಡಿಮೆ ಆಗುತ್ತೆ, ಆದ್ರೆ ಈ ಮಟ್ಟದಲ್ಲಿ ಆಗೋದಿಲ್ಲ. ಯಾವಾಗ ಕಡಿಮೆ ಆಗುತ್ತೆ ಅಂತ ಹೇಳಿದ್ರೆ, ಈಗ ಇನ್ನ ನನ್ನ ಪ್ರಕಾರ ಇನ್ನ next three years to two years ಕಡಿಮೆ ಆಗೋದು ಕಮ್ಮಿ. ಗೋಲ್ಡ್ ಆಲ್ಮೋಸ್ಟ್ ಎರಡು ಲಕ್ಷ ರೂಪಾಯಿ ಒಂದು ಗ್ರಾಮ್, that means ಇಪ್ಪತ್ತು ಸಾವಿರ ರೂಪಾಯಿ ಒಂದು ಗ್ರಾಮ್ ಟಚ್ ಆದ್ರೂ ನೀವು ಸರ್ಪ್ರೈಸ್ ಆಗ್ಬೇಕಾಗಿಲ್ಲ. ಅಂಡ್ ತುಂಬಾ ಜನ ಗೋಲ್ಡ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೀರಾ. Silver has been more expensive than gold.
Correct correct correct.
Gold ಕೇವಲ ಒಂದು ಎಂಬತ್ತು ಪರ್ಸೆಂಟ್ ಅಥವಾ ಇಷ್ಟು ಜಾಸ್ತಿ ಆಗಿದೆ ಅಂದ್ರೆ ಸಿಲ್ವರ್ ಎರಡೂವರೆ ಪಟ್ಟು ಜಾಸ್ತಿ ಆಗಿದೆ. ಯಾವ ಸಿಲ್ವರ್ ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೊಂಬತ್ತು ರೂಪಾಯಿ ಇತ್ತು, ಇವತ್ತು ಇನ್ನೂರು ರೂಪಾಯಿ ಪರ್ ಗ್ರಾಮಿಗೆ ಬಂದು ನಿಂತಿದೆ. ಯಾರು ಸಿಲ್ವರ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಅವ್ರಿಗೆ ಒಳ್ಳೆ ಲಾಭ ಬಂದಿದೆ. ಸಿಲ್ವರ್ ಕೂಡ ಇನ್ನೂರ ಅರವತ್ತು ರೂಪಾಯಿ ಲೆವೆಲ್ ವರ್ಗೂ ಹೋಗೋ ಚಾನ್ಸಸ್ ಇದೆ. ಯಾತಕ್ಕೆ ಅಂದ್ರೆ once again silver consumption in commercial products.
ಹ್ಮ್
ಈಗ ನಾವು ಮಾಡೋ ಮೊಬೈಲ್ ಫೋನ್ಗಳಾಗ್ಲಿ, ಸಿಲ್ವರ್ not only ಇದು, it is also coming with other things. ಯಾವಾಗ ಚಿನ್ನದ ಬೆಲೆ ಜಾಸ್ತಿ ಆಗ್ತಾ ಇದೆ, ಈಗ ಜನರು ಬೆಳ್ಳಿ ಮೇಲೆ ಒಲವು ಜಾಸ್ತಿ ತೋರಿಸ್ತಾ ಇದ್ದಾರೆ. ಬೆಳ್ಳಿ ಆಭರಣದ ಮೇಲೆ ಚಿನ್ನದ ನೀರನ್ನ ಬಿಟ್ಟು ಈಗ ಜನರು ಬೆಳ್ಳಿ ಆಭರಣಗಳನ್ನ ಕೊಂಡ್ಕೊಳ್ತಾ ಇದ್ದಾರೆ. ಯಾತಕ್ಕೆ ಅಂದ್ರೆ ಅದು comparatively cheaper. See, this is bound to happen. ಜನರ ಬೈಯಿಂಗ್ ಬಿಹೇವಿಯರ್ ಕಮ್ಮಿ ಆಗಲ್ಲ. ಆದ್ರೆ ಏನಾಗ್ತಾರೆ ಅಂದ್ರೆ ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ ಇಂದ ಅದು ಹದಿನೆಂಟು ಕ್ಯಾರೆಟ್ ಗೋಲ್ಡ್, ಹದಿನಾಲ್ಕು ಕ್ಯಾರೆಟ್ ಗೋಲ್ಡ್ಗೆ ಜನ ಮೂವ್ಮೆಂಟ್ ಆಗ್ತಾರೆ. ಮತ್ತೆ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಅಲ್ಲಿ ಮೊದಲು ದಪ್ಪ ದಪ್ಪ ಸರ ತಗೊಳ್ಳೋದ್ರಲ್ಲಿ ಈಗ ಲೈಟ್ ಅಂಡ್ ವೆಯ್ಟ್ ಸರ ತಗೊಳಕ್ ಶುರು ಮಾಡ್ತಾರೆ. ಥರ್ಡ್ ಏನು ಅಂದ್ರೆ, ಒಂದು ದೊಡ್ಡ ಅಗಲವಾದ ಪದಕ ಇತ್ತು ಅಂದ್ರೆ ಮೊದಲು ನೂರೈವತ್ತು ಗ್ರಾಮ್ ಅಲ್ಲಿ ಮಾಡೋದನ್ನ ಈಗ ಇಪ್ಪತ್ತೈದು ಮೂವತ್ತು ಗ್ರಾಮ್ ನಲ್ಲಿ ಮಾಡ್ಕೊಡ್ತಾರೆ. ಆದ್ರೆ ಜನ
ಅಲ್ಲ, ಏನಾಗಿದೆ, ತೀರಾ ಬಡ ಕುಟುಂಬಗಳಿಗೆ ನಿಮಗೆ ಬಹಳ ಕಷ್ಟ ಆಗಿದೆ. ಒಂದ್ ಚಿನ್ನದ ಗ್ಯಾರಂಟಿ ಅಂತ ಬರುತ್ತಾ ಅನ್ನೋ ನಿರೀಕ್ಷೆ ಇದ್ದಾರೆ.
ಖಂಡಿತ
ಅಂದ್ರೆ ನಿಮ್ಮ ಮಗಳ ಮದುವೆ ಮಾಡ್ಬೇಕು ಅಂದ್ರೆ ನಾನು ಎರಡು ಚಿನ್ನ ಹಾಕಬೇಕು ಅಂತ ಒಂದು ಆಸೆ ಇರುತ್ತೆ.
ಬಡ ಕುಟುಂಬಗಳಿಗೆ ನನ್ನ ಅಭಿಪ್ರಾಯದಿಂದ ಒಂದು ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಬಾರ್ದು. ವೈಟ್ ಗೋಲ್ಡ್ ಅಡ್ವರ್ಟೈಸ್ಮೆಂಟ್ಸ್ ಇವರೆಲ್ಲ ಬಂದು ನಿಮ್ ಚಿನ್ನಗಳನ್ನ ಮಾರಿ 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 ಅಂತಿದ್ದಾರೆ. ದಯವಿಟ್ಟು ಮಾರಬೇಡಿ. ನಿಮ್ ತಂದೆ ತಾಯಿಯವ್ರು ಏನ್ ಮಾಡಿಟ್ಟಿದಾರೋ ಮತ್ತೆ ನೀವು ಮಾಡ್ಕೊಳಕ್ ಆಗಲ್ಲ. ಬೇಕಾದ್ರೆ ಬ್ಯಾಂಕಲ್ಲಿ ಸಾಲ ಮಾಡ್ಬಿಟ್ಟು ಬೇಕಾದ್ರೆ ತೀರ್ಸಿ, ಚಿನ್ನನ ಅಡಮಾನ ಇಟ್ಬಿಟ್ಟು ನಿಮ್ಮ ಚಿನ್ನನ ಕಳ್ಕಬೇಡಿ. ಯಾಕೆಂದ್ರೆ ಚಿನ್ನ ಈಗ ತುಂಬಾ ಕಾಸ್ಟ್ಲಿ ಆಗುತ್ತೆ, ಮತ್ತೆ ಒಳ್ಳೆ ರಿಟರ್ನ್ಸ್ ಕೊಡುತ್ತೆ. ಈಗ ಯಾಕೆ ದೊಡ್ಡ ದೊಡ್ಡ ಕವಿ ವೈಟ್ ಗೋಲ್ಡ್ ಇಂಥವರೆಲ್ಲ ಬಂದು ಕೇಳ್ತಾ ಇದ್ದಾರೆ ಅಂದ್ರೆ, ಮುಖ್ಯವಾಗಿ ಏನು ಅಂದ್ರೆ ಚಿನ್ನದ ಬೆಲೆ. ಯಾರು ಎರಡು ವರ್ಷಕ್ಕೆ ಮಾರಿದಾರೋ ಚಿನ್ನ ಕೊಂಡ್ಕೊಂಡಿದ್ದವ್ರಿಗೆ ಇವಾಗ ವೈಟ್ ಗೋಲ್ಡ್ ಅವರು already they are sitting on sixty percent return. So ಆದ್ರಿಂದ ದಯವಿಟ್ಟು ತಮ್ಮ ತಮ್ಮ ಗೋಲ್ಡ್ಗಳನ್ನ ಮಾರ್ಕೋಬೇಡಿ, ಎಷ್ಟಿದೆಯೋ ಉಳಿಸ್ಕೊಳ್ಳಿ.
Correct.
ಯಾಕೆಂದ್ರೆ ನಮ್ಮ ತಂದೆ ತಾಯಂದ್ರು ಏನ್ ನಿಮಗ್ ಬಳುವಳಿಯಾಗಿ ಕೊಟ್ಟಿದ್ದಾರೆ, ಆಗಿದ್ದಿದ್ ಬೆಲೆ ಮೂರುವರೆ ಸಾವಿರ ಒಂದೂವರೆ ಸಾವಿರ ರೂಪಾಯಿ, ಈಗ ಇಪ್ಪತ್ ಸಾವಿರ ರೂಪಾಯಿ ಆಗಿದೆ. ಖಂಡಿತ ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ. ನೆಕ್ಸ್ಟ್ ಪ್ರಶ್ನೆ.
Done. Hemant ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮ್ಗೆ. ನಮಸ್ಕಾರ.
ಅಥವಾ ಇನ್ನೊಂದು ನಿಮಿಷ ಟೈಮ್ ಇದ್ರೆ ಇನ್ನೊಂದು ವಿಷಯ ಇದೆಯಾ? ಟೈಮ್ ಇದೆಯಾ?
ಹೇಳಿ ಹೇಳಿ, ಕಂಟಿನ್ಯೂ ಮಾಡಿ.
ಸಿ, ವಾರ್ ಈಗ ಏನಾಗ್ತಾ ಇದೆ ಅಂದ್ರೆ, ಎಲ್ಲೋ ಒಂದು ಕಡೆ ಪ್ರಪಂಚದಲ್ಲಿ America has convinced Europe to buy Five percent of their entire income ಅನ್ನ ವೆಪನರಿಗೆ ರೆಡಿ ಮಾಡಿ ಅಂತ ಘೋಷಣೆ ಮಾಡಿದೆ. ಪಾಕಿಸ್ತಾನ್ ತಾಲಿಬಾನ್ ವಾರ್ ಶುರುವಾಗಿದೆ, ಇಸ್ರೇಲ್ ಇದು ಇದೆ, ಪ್ಯಾಲೆಸ್ಟೈನ್ ವಾರ್ ಶುರು, ಇದು ಅದು ನಿಲ್ಲೋದಿಲ್ಲ, ಇದೆಲ್ಲ ತಾತ್ಕಾಲಿಕವಾದಿದ್ದು. ಆ ಕಡೆ ರಷ್ಯಾ ಮತ್ತೆ ಯುಕ್ರೇನ್ ವಾರ್ ನಿಲ್ಲೋ ತರ ಇಲ್ಲ. ಈ ತರದ ಹಲವಾರು ವಾರ್ಗಳನ್ನ ನೀವು ನೋಡ್ತಾ ಇರೋದು ಏನಾಗ್ತಾ ಇದೆ ಅಂದ್ರೆ, ಪ್ರಪಂಚದಲ್ಲಿ ಇನ್ಸ್ಟೆಬಿಲಿಟಿ ಜಾಸ್ತಿ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಮೂರನೇ ವರ್ಲ್ಡ್ ವಾರ್ಗೆ ನಾವು ಸಿದ್ಧತೆ ಆಗ್ತಾ ಇದೆ, ಈಗಲ್ಲ ಇನ್ನೊಂದು ಐದು ಅಲ್ಲ ಇನ್ನೊಂದು ಹತ್ತು ವರ್ಷದಲ್ಲಿ ಆಗುತ್ತೆ ಅನ್ನೋದು. ಸೊ ಇದು ಎಲ್ಲಾ ಟೈಮಲ್ಲಿ ಲಾಂಗ್ ಲಾಂಗ್ ಪೀರಿಯಡ್ ಒಂದು ಕ್ರಿಟಿಕಲ್ ಒಂದು ಥಿಂಕ್ ಟ್ಯಾಂಕ್ ಅಂತ ಇರುತ್ತೆ ಮೇಡಮ್ ಪ್ರತಿಯೊಂದು ದೇಶದ ವರ್ಲ್ಡ್ ಅಲ್ಲಿ. ಆ ಥಿಂಕ್ ಟ್ಯಾಂಕ್ಗಳು ಏನ್ ಮಾಡ್ತಾರೆ ಅಂದ್ರೆ, ಆ ದೇಶ ವರ್ಲ್ಡ್ ಹೇಗ್ ನಡಿಬೇಕು ಅನ್ನೋದನ್ನ ಡಿಸೈಡ್ ಮಾಡುತ್ತೆ. ಆ ಡಿಸಿಷನ್ ಪ್ರಕಾರ ನನ್ನ ಪ್ರಕಾರ ಏನು ಅಂದ್ರೆ, their green alert will be to buy gold.
ಸರಿ,
ಆದ್ರಿಂದ ಈ ತರ ಗೋಲ್ಡ್ ಗೋಲ್ಡ್ ಬೆಲೆಗಳು ಈ ಮಟ್ಟದ ರೀತಿಯಲ್ಲಿ ಕಂಡು ಕಾಣದ ಬೆಲೆಯಲ್ಲಿ ಈ ಒಂದು ವರ್ಷದಲ್ಲಿ ಜಾಸ್ತಿ ಆಗಿದೆ.
ಗಗನಕ್ಕೆ.
ಅದಕ್ಕೆ ಮೂಲ ಕಾರಣ ಇಂಥದ್ದೇ.
ಹೇಮಂತ್ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮಗೆ. ನಮಸ್ಕಾರ, thank you.